ಹನಿಟ್ರ್ಯಾಪ್ ಕೆಡ್ಡ ಪ್ರಕರಣ ದೂರು ನೀಡೋದಕ್ಕೆ ಸಚಿವ ರಾಜಣ್ಣ ಮುಂದಾಗಿದ್ದಾರೆ. ಇವತ್ತೇ ಗೃಹ ಸಚಿವ ಪರಮೇಶ್ವರ್ಗೆ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ ರಾಜಣ್ಣ. ಹನಿಟ್ರ್ಯಾಪ್ ಕೆಡ್ಡ ಪ್ರಕರಣ ಈಗ ಜೋರಾಗಿ ಸದ್ದು ಮಾಡ್ತಾ ಇದೆ. ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ ಹನಿಟ್ರ್ಯಾಪ್ ವಿಷಯ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ರಾಜಣ್ಣ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸರಿಯಾದ ಸಮಯ ನೋಡಿ ದೂರು ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತೇ ಗೃಹ ಸಚಿವ ಪರಮೇಶ್ವರ್ಗೆ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ ರಾಜಣ್ಣ. ವಿಷಯ ಪ್ರಸ್ತಾಪ ಆದ 6 ದಿನದ ನಂತರ ದೂರು ಕೊಡೋ ನಿರ್ಧಾರಕ್ಕೆ ಬಂದಿದ್ದಾರೆ. ಸದನದಲ್ಲೇ ಈ ವಿಷಯವನ್ನ ಒಪ್ಕೊಂಡಿದ್ರು ರಾಜಣ್ಣ. ಆದ್ರೆ ಯಾಕೆ ದೂರು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಕೂಡ ಇತ್ತು. ಇದೀಗ 6 ದಿನದ ನಂತರ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೊದಲ ಬಾರಿ ಹನಿಟ್ರ್ಯಾಪ್ ಸೀಕ್ರೆಟ್ ಅನ್ನ ಬಿಚ್ಚಿಟ್ಟಿದ್ದಾರೆ ಸಚಿವ ರಾಜಣ್ಣ. ತನ್ನನ್ನ ಟ್ರ್ಯಾಪ್ ಮಾಡುವಂತ ಪ್ರಯತ್ನ ಹೇಗಾಯ್ತು ಅನ್ನೋದ್ರ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಮೊದಲ ಸಲ ಹೈಕೋರ್ಟ್ ಲಾಯರ್ ಅಂತ ಬಂದಿದ್ರು, ಎರಡನೇ ಸಲನೂ ಕೂಡ ಲಾಯರ್ ಅಂತ ಹೇಳ್ಕೊಂಡೇ ಬಂದಿದ್ರು. 2 ಬಾರಿ ಹನಿಟ್ರ್ಯಾಪ್ ಪ್ರಯತ್ನ ನಡೆದಿತ್ತು ಅಂತ ಹೇಳಿದ್ದಾರೆ ರಾಜಣ್ಣ. ಒಬ್ಬನೇ ಯುವಕ, ಬೇರೆ ಬೇರೆ ಯುವತಿಯರು ಬಂದಿದ್ರು. ಜೀನ್ಸ್ ಪ್ಯಾಂಟ್ ಮತ್ತು ಬ್ಲೂ ಟಾಪ್ ಅನ್ನ ಯುವತಿ ಧರಿಸಿದ್ಲು. ಬಹಳ ಇಂಪಾರ್ಟೆಂಟ್ ಇದೆ, ಗುಟ್ಟಾಗಿ ಮಾತಾಡಬೇಕು ಅಂತ ಹೇಳಿದ್ಲು. ಇವತ್ತು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ಗೆ ದೂರು ಕೊಡ್ತೀನಿ, ಅಪರಿಚಿತರು ಅಂತ ದೂರು ಕೊಡ್ತೀನಿ ಅಂತ ರಾಜಣ್ಣ ಹೇಳಿದ್ದಾರೆ. ಏನು ದಾಖಲೆಗಳಿಲ್ಲ, 3 ಪುಟಗಳಷ್ಟೇ ದೂರು ಕೊಡ್ತೀನಿ, ಫೋಟೋ ತೋರಿಸಿದ್ರೆ ಆರೋಪಿಗಳ ಗುರುತಿಡಿತೀನಿ. ಸದನದಲ್ಲಿ ಹನಿಟ್ರ್ಯಾಪ್ ಯತ್ನಕ್ಕೆ ದಾಖಲೆ ಇದೆ ತನ್ನ ಹತ್ರ ಅಂತ ರಾಜಣ್ಣ ಹೇಳಿದ್ರು. ಆದ್ರೆ ಇವತ್ತು ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ, ದೂರು ಕೊಡ್ತಾ ಇದ್ದಾರೆ ಇವತ್ತು ಗೃಹ ಸಚಿವರಿಗೆ. ಬಟ್ ಏನು ದಾಖಲೆಗಳಿಲ್ಲ ಅಂತ ಹೇಳಿದ್ದಾರೆ. 3 ಪುಟಗಳ ದೂರನ್ನ ನಾನಿವತ್ತು ಕೊಡ್ತಾ ಇದ್ದೀನಿ, ಫೋಟೋ ತೋರಿಸಿದ್ರೆ ಆರೋಪಿಗಳ ಗುರುತನ್ನ ಹಿಡಿತೀನಿ ಅಂತ ಹೇಳಿದ್ದಾರೆ ಸಚಿವ ರಾಜಣ್ಣ. ಆದ್ರೆ ಈ ದೂರಿನ ಜೊತೆಗೆ ಯಾವುದೇ ಸಾಕ್ಷ್ಯಗಳನ್ನ ಇವರು ಇಟ್ಟಿಲ್ಲ, ಯಾಕಂದ್ರೆ ಏನು ದಾಖಲೆಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಸದನದಲ್ಲಿ ಈ ವಿಷಯದ ಬಗ್ಗೆ ಮಾತಾಡುವಾಗ KN Rajanna ಹೇಳಿದ್ದು ಸಾಕ್ಷ್ಯ ಇದೆ, ನನ್ನ ಹತ್ರ ದಾಖಲೆ ಇದೆ ಅಂತ ಹೇಳಿದ್ರು. ಈಗ ರಾಜಣ್ಣ ದೂರನ್ನ ಕೊಡ್ತಾ ಇದ್ದಾರೆ, 3 ಪುಟಗಳ ದೂರು. ಘಟನೆ ನಡೆದು, ಘಟನೆ ಅಂತ ಅಂದ್ರೆ ಈ ವಿಷಯ ಬಹಿರಂಗವಾಗಿ 6 ದಿನ ಕಳೆದಿದೆ. ಸದನದಲ್ಲಿ KN Rajanna ಈ ಹನಿಟ್ರ್ಯಾಪ್ ಪ್ರಯತ್ನದ ಬಗ್ಗೆ ಒಪ್ಕೊಂಡಿದ್ರು. ಕೇವಲ ನಾನು ಮಾತ್ರ ಅಲ್ಲ, ಲಿಸ್ಟ್ ಅಲ್ಲಿ ಇನ್ನೂ ಸಾಕಷ್ಟು ಹೆಸರಿದೆ, ನಮ್ಮ ಪಕ್ಷದವರು ಮಾತ್ರ ಅಲ್ಲ, ವಿಪಕ್ಷದವರ ಹೆಸರು ಕೂಡ ಇದೆ ಅಂತ ಬಾಂಬ್ ಸಿಡಿಸಿದ್ರು. ಆದ್ರೆ ಯಾಕಿದ್ರ ಬಗ್ಗೆ ರಾಜಣ್ಣ ದೂರು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಇತ್ತು. ಇದೀಗ ಇವತ್ತು ದೂರು ಕೊಡ್ತಾ ಇದ್ದಾರೆ.
ದೂರು ಇವತ್ತು ದಾಖಲಿಸ್ತೇನೆ.
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ. ಯಾಕಾಗಿರಲಿಲ್ಲ ಅಂದರೆ, ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ ನೆಕ್ಸ್ಟ್ ಡೇನೇ CM ಉತ್ತರ ಇತ್ತು. CM ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು. ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ, ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡೋಗಿ ಇವತ್ತು ದೂರು ಕೊಡ್ತೀನಿ. ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು, ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತು ನಮ್ಮಲ್ಲಿ CC camera ಇದ್ದಾವೆ ನೋಡೋದಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ CC ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ. ಅದಿದ್ದಾದರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರ್ತು ಹೇಳ್ಬೋದಾಗಿತ್ತು. ಆಮೇಲೆ ಚೆಕ್ ಮಾಡಿಸ್ದೆ. ಇದೆಲ್ಲ ಘಟನೆ ಆದಮೇಲೆ CC ಕ್ಯಾಮ್ರಾಗಳನ್ನು ಹಾಕಿಲ್ಲ.
ಎಷ್ಟು ಜನರ ಮೇಲೆ ದೂರು ದಾಖಲು?
ಜನಗಳಂತ ನಾನು ಮಾತ್ರ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ, ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ ಹೊರ್ತು, ಮತ್ತು ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರನ್ನ ಇದ್ದಾರೋ ಏನು.
ಮೆನ್ಷನ್ ಮಾಡಿ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್. ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಅಂದ್ರೆ ಏನು, ಕೋಟ್ ಹಾಕೊಂಡು ಬಂದಿದ್ರ, ಲಾಯರ್ ಟೈಪ್?
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ. ಅವರು ಎಲ್ಲ ಒಂದು ಜೀನ್ಸು, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು. ಕೇಸ್ ಎಲ್ಲ ಏನೋ ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡಬೇಕು.
ಅಂತ ಬಂದಿದ್ರು.
ಸರ್, ಅವ್ರ ಫೋಟೋ ಗಿಟೋ ತಮಗೆ ತೋರಿಸಿ ತಾವು ಪರಿಚಯ ಮಾಡಿ.
ತೋರ್ಸಿದ್ರೆ ಗುರ್ತು ಹಿಡಿತೀರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.